ಈಗಿನ ಮಕ್ಕಳು ಭಾಳ ಬ್ರಿಲಿಯಂಟ್. ಅವರಿಗೆಲ್ಲ ಚೆನ್ನಾಗಿರಬೇಕು, ಫ್ಯಾನ್ಸಿಯಾಗಿರಬೇಕು, ತಿಂಡಿ ಕೂಡ ತಿನ್ನೋದು ಕೂಡ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅನ್ನೋ ಮಕ್ಕಳಿಗೆ ನಾವು ಅವ್ರ ಅಮ್ಮಂದರು ಅವ್ರಿಗಿಂತಲೂ ಭಾಳ ಬ್ರಿಲಿಯಂಟಾಗಿ ಕೆಲಸ ಮಾಡಬೇಕಾಗತ್ತೆ. ಅವ್ರಿಗೆ ಕೊಡುವಂಥ ತಿಂಡಿ ಹೆಲ್ದಿನೂ ಇರಬೇಕು, ರುಚಿಯಾಗೂ ಇರಬೇಕು, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ಬೇಕು. ಆ ಥರದ ಮತ್ತೊಂದು ಲಂಚ್ ಬಾಕ್ಸ್ ರೆಸಿಪಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ಹೈ ಡಿಯರ್ಸ್, welcome to ಅಮ್ಮನ ಅಡುಗೆ. ಇವತ್ತು ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋದಕ್ಕೋಸ್ಕರ ಅಥವಾ ಒಂದು ಹೆಲ್ದಿ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದಕ್ಕೋಸ್ಕರ ಇವತ್ತಿನ ರೆಸಿಪಿಗೆ ಮುಖ್ಯವಾಗಿ ಬೇಕಾಗಿರೋದೇ ಸಿಹಿಗೆಣಸು ಅಥವಾ ಸ್ವೀಟ್ ಪೊಟ್ಯಾಟೊ. ಸಿಹಿಗೆಣಸಲ್ಲಿ ಫೈಬರ್ ಕಂಟೆಂಟ್ ಹೆಚ್ಚಾಗಿರುತ್ತೆ, ಮಕ್ಕಳ ಡೈಜೆಷನ್ಗೆ ತುಂಬ ಒಳ್ಳೆಯದು, ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ. ಇದನ್ನು ತಿಂದಮೇಲೆ ಮಕ್ಕಳು ತುಂಬ ಆ್ಯಕ್ಟಿವ್ ಆಗು ಕೂಡ ಇರ್ತಾರೆ. ಸೊ ಇದನ್ನು ಬಳಸ್ಕೊಂಡು ನೀವು ಬೇರೆ ಬೇರೆ ರೀತಿಯಲ್ಲಿ ತಿಂಡಿಗಳನ್ನು ಮಾಡ್ಕೊಡ್ಬೋದು. ಇವತ್ತು ಇದರಿಂದ ಪರೋಠ ಮಾಡ್ತಾ ಇದ್ದೀನಿ. ಪರೋಠ ಅಂತ ಅವರಿಗೆ ಗೊತ್ತಾಗೋದೇ ಇಲ್ಲ, ಒಂದು ಡಿಫ್ರೆಂಟ್ ಆಗಿರುವಂಥ ಏನು ಹೇಳ್ತಾರೆ ಫ್ಯಾನ್ಸಿ ತಿಂಡಿ ರೀತಿ ನಾವು ನಾವು ಇದನ್ನು ಮಾಡ್ಕೊಡ್ಬೋದು. ಮೊದಲನೇದಾಗಿ ಗೆಣಸನ್ನು ಬೇಯಿಸಿ ಸಿಪ್ಪೆ ತೆಗೆದು ತುರಿದು ಇಟ್ಕೊಂಡಿದ್ದೀನಿ. ಅಥವಾ ನೀವು ಇದನ್ನು ಸ್ಟೀಮಲ್ಲಿ ಕೂಡ ಬೇಯಿಸ್ಕೋಬೋದು. ಬೇಯಿಸಿ ತುರಿದಿಟ್ಕೊಂಡಿರುವಂಥ ಗೆಣಸಿಗೆ ಖಾರಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು, ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳು, ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ನಂತರ ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜದ ಪುಡಿ ಹಾಕೋತಾ ಇದ್ದೀನಿ. ಕಡಲೆ ಬೀಜದ ಪುಡಿ ಹಾಕೋದ್ರಿಂದ ಒಂದು ಬೈಂಡಿಂಗ್ ಇರುತ್ತೆ, ಹಾಗೆ ಒಂದು ಹೆಲ್ದಿ ಆಪ್ಷನ್ ಆಗಿ ನಾವು ಅದನ್ನು ಕಡಲೆ ಬೀಜನ ಉಪಯೋಗಿಸ್ಕೋಬೋದು. ನಂತರ ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆ ರಸ ಹಾಕ್ತಾಯಿದ್ದೀನಿ. ನಿಂಬೆ ರಸದ ಬದಲಾಗಿ ನೀವು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೋಬೋದು. ಇದೇ ಸೇಮ್ ರೆಸಿಪಿ ರೆಸಿಪಿ ನೀವು ಆಲೂಗಡ್ಡೆಯಿಂದ ಮಾಡಿಕೊಂಡ್ರೆ ಆಲೂ ಪರಾಠ ಆಗುತ್ತೆ. ಅದನ್ನು ತುಂಬ ಅನ್ಹೆಲ್ದಿ ಅಂತ ಕೂಡ ಹೇಳ್ತಾರೆ. ಆದರೆ ಆ ಆಲೂಗಡ್ಡೆ ಜಾಗಕ್ಕೆ ಸಿಹಿಗೆಣಸನ್ನು ಬಳಸ್ಕೊಂಡ್ರೆ ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ನೀವು ಇದನ್ನು ಮಾಡಿಕೊಡ್ಬೋದು. ಎಲ್ಲ ಮಸಾಲ ಹಾಕಿದ್ಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಫಿಲ್ಲಿಂಗ್ ರೆಡಿ ಆಯಿತು. ನಂತರ ಗೋಧಿ ಹಿಟ್ಟನ್ನು ಕಲಸಿ ಚಪಾತಿ ಹಿಟ್ಟಿಗೆ ಇಷ್ಟು ಯಾವ ರೀತಿ ಬೇಕೋ ಆ ಹದದಲ್ಲಿ ಕಲಸಿ ರೆಡಿ ಮಾಡ್ಕೊಳ್ಳೋಣ. ಸೊ ಹಿಟ್ಟನ್ನು ಕಲಸಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಟ ನಂತರ ನಾವು ಇದನ್ನು ಪರೋಟ ಮಾಡಿಕೊಡ್ಬೋದು. ಸಿಂಪಲಾಗಿ ಪರೋಟ ಅಂತಂದರೆ ಸುಮಾರು ಜನ ಮಕ್ಕಳಿಗೆ ಇಷ್ಟ ಆಗಲ್ಲ. ನೀವು ದೊಡ್ಡ ಮಕ್ಕಳಿಗೆ ಪ್ಯಾಕ್ ಮಾಡ್ಕೊಡೋದಿದ್ರೆ ಈ ರೀತಿ ಮಾಡಿಕೊಡ್ಬೋದು. ಒಂದು ಪರೋಟ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗುತ್ತೆ. ಸ್ವಲ್ಪ ದೊಡ್ಡದಾಗೇ ನಾನು ಇದನ್ನು ಮಾಡ್ತಾಯಿದ್ದೀನಿ. ಒಂದು ಕೈ ತುಂಬ ಹಿಡಿಸೋ ಅಷ್ಟು ಫಿಲ್ಲಿಂಗ್ನ ನೀವು ಇದರೊಳಗಡೆ ಹಾಕಿದ್ರೆ ಸಾಕು. ಒಂದು ಚಪಾತಿ ಒಂದು ಪಲ್ಯ ತಿಂದರೆ ಎಷ್ಟು ಹೊಟ್ಟೆ ತುಂಬುತ್ತೋ ಆ ರೀತಿ ನೀವು ಒಂದು ಪರಾಠನ ಡಬ್ಬಿಗೆ ಪ್ಯಾಕ್ ಮಾಡಿಕೊಡ್ಬೋದು. ಇದಕ್ಕೆ ನೆಂಚ್ಕೊಳ್ಳೋದಕ್ಕೂ ಏನೂ ಬೇಕು ಅನ್ಸಲ್ಲ, ಇದ್ರ ಒಳಗಡೆ ಇರುವಂಥ ಫಿಲ್ಲಿಂಗ್ಗೆ ಸಾಕಾಗುತ್ತೆ. ಸ್ವಲ್ಪ ತುಪ್ಪ ಹಚ್ಕೊಂಡು ತಿನ್ಬೋದು ಅಥವಾ ಸಾಸ್ ಜೊತೆಗೆ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು. ಎರಡು ಕಡೆಗೂ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಂತರ ಇದನ್ನು ಎರಡು ಕಡೆಗೂ ಚೆನ್ನಾಗಿ ಬೇಯಿಸಿ ತೆಕ್ಕೊಂಡ್ರೆ ಆಯಿತು. ರುಚಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಪರೋಟ ರೆಡಿ ಆಗುತ್ತೆ. ಇದನ್ನು ಸ್ವೀಟ್ ಪೊಟ್ಯಾಟೊಯಿಂದ ಮಾಡಿದ್ರಂತ ಮಕ್ಕಳಿಗೆ ಕೂಡ ಗೊತ್ತಾಗಲ್ಲ, ಸೊ ತುಂಬ ಇಷ್ಟಪಟ್ಟು ತಿಂತಾರೆ ಕೂಡ.
ಮನೇಲಿ ಇಬ್ಬರು ಮಕ್ಕಳಿದ್ದಾರೆ ಅಂದರೆ ದೊಡ್ಡ ಮಕ್ಕಳು ಅಮ್ಮನ ಕಷ್ಟನ ಸ್ವಲ್ಪ ಅರ್ಥ ಮಾಡ್ಕೋತಾರೆ. ಪಾಪ ನಮ್ಮಮ್ಮ ಅಷ್ಟು ಕಷ್ಟಪಟ್ಟು ಮಾಡಿಕೊಡ್ತಾರೆ, ಓಕೆ ತಿನ್ನೋಣ ಅಂತ. ಆದರೆ ಸಣ್ಣ ಮಕ್ಳು ಇರ್ತಾರಲ್ಲ, ಅವ್ರದ್ದು ಸ್ವಲ್ಪ ನಕರ ಜಾಸ್ತಿ. ಅವರಿಗೆಲ್ಲ ಇನ್ನೂ ಚೆನ್ನಾಗಿ ಇವ್ರಿಗೆ ಇವ್ರಿಗಿಂತಲೂ ಜಾಸ್ತಿ ಪ್ಯಾಂಪರಿಂಗ್ ಮಾಡಬೇಕು. ಸೊ ಅಂಥ ಮಕ್ಕಳಿಗಾದರೆ ಈ ಥರ ನೀವು ಮಾಡ್ಕೊಡ್ಬೋದು. ಒಂದು ಅಗಲವಾಗಿರೋಂಥ ಚಪಾತಿ ಲಟ್ಟಿಸ್ಕೊಂಡು ಅದ್ರ ಒಳಗಡೆ ಈ ಏನು ಸ್ವೀಟ್ ಪೊಟ್ಯಾಟೊ ಫಿಲ್ಲಿಂಗನ್ನು ಸ್ಪ್ರೆಡ್ ಮಾಡ್ಕೊಂಡ ನಂತರ ಈ ರೀತಿ ರೋಲ್ ಮಾಡ್ಕೊಳ್ಳೋಣ. ರೋಲ್ ಮಾಡಿಕೊಂಡು ನಂತರ ಇದನ್ನು ಕಟ್ ಮಾಡ್ಕೋಬೇಕು. ಹೀಗೆ ಒಂದು ಎರಡೆರಡು ಇಂಚಿನ ಅಳತೆಗೆ ಇದನ್ನು ಕಟ್ ಮಾಡ್ಕೊಂಡ ನಂತರ ಸ್ವಲ್ಪ ಇದನ್ನು ಪ್ರೆಸ್ ಮಾಡ್ಕೊಳ್ಳೋಣ. ನಮಗಿದು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಇದು ಪರಾಠ ಅಂತ ಮಕ್ಳಿಗೆ ಗೊತ್ತಾಗೋದೇ ಇಲ್ಲ. ಅದನ್ನು ಬೇರೆ ರೀತಿಯಲ್ಲಿ ಮಾಡಿದ್ರೆ ನೀವು ಈ ರೀತಿ ಟ್ರೈ ಮಾಡ್ಬೋದು. ಒಂದು ಬೌಲ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಂತರ ಅದನ್ನು ಸ್ವಲ್ಪ ಮೇಲಿಂದ ಒತ್ತಿದ್ರೆ ಈ ರೀತಿ ಅಗಲವಾಗಿ ಪುಟ್ ಪುಟ್ಟು ಪರಾಠ ಥರ ಆಗುತ್ತೆ. ಸೊ ಇದು ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೋದು ಅಥವಾ ಏನು ಶಾಲೋ ಫ್ರೈ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ಮಕ್ಕಳಿಗೆ ಮೇಲ್ಗಡೆ ಕ್ರಂಚಿಯಾಗಿರುತ್ತೆ, ಒಳಗಡೆ ಸ್ಟಫಿಂಗ್ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನೀವು ಸಾಸ್ ಜೊತೆಗೆ ಸರ್ವ್ ಮಾಡ್ಬೋದು. ಸೊ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಎರಡೂ ಕಡೆಗೂ ಹೀಗೆ ಬೇಯಿಸಿದ್ರೆ ಒಂದು ಲೈಟಾಗಿ ಕ್ರಿಸ್ಪಿನೆಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ನ್ಯಾಕ್ಸ್ ರೀತಿಯಲ್ಲೇ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಈ ಥರ ನಾವು ಅವ್ರಿಗಿಂತಲೂ ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿ ಕೊಡೋವಂಥ ತಿಂಡಿನ ಹೆಲ್ದಿಯಾಗೂ ಇರಬೇಕು, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಈ ಥರ ಟ್ರೈ ಮಾಡ್ಬೋದು. ಈ ರೆಸಿಪಿ ನೀವು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ರೆಸಿಪಿನ ಶೇರ್ ಮಾಡಿ.